Welcome back to my channel Sri Vlogs Village Life Kannada.
ನೂರ ಒಂದು, ನೂರ ಎರಡು, ನೂರ ಮೂರು, ನೂರ ನಾಲ್ಕು, ನೂರ ಐದು, ನೂರ ನೂರ ಆರು.
Tuition homework ನೋಡ್ರಿ ನಮ್ಮ ಚಿನ್ನಕ್ಕಂದ. ಇನ್ನಟ್ ಎಲ್ಲೈತಿ?
ಅವ ನೂರ ಒಂಬತ್ತು ಒಂದು ನೂರ ಒಂಬತ್ತು ಬರೋದು.
ಅಯ್ಯಯ್ಯೋ, ನೂರ ಆರ ಬರೆದ್ಬಿಟ್ಟು ಒಂಬತ್ತು ಬರದೆ. ಹ್ಞೂ
ನೋಡಿಲ್ಲ ಬಲ್ಲಕ್ಕ. ನೂರ
ಹ್ಞೂ ನಮ್ಮ ಚಿನ್ನಕ್ಕನು ಮೂರು ಅಂಕಿ ಲೆಕ್ಕ, ಸಂಕಣದ ಲೆಕ್ಕ, ಸಂಕಲನ ಲೆಕ್ಕ ಲೆಕ್ಕ ನೋಡ್ರಿವ.
ಆರು, ನೂರ ಏಳು. ನಾನು ನಾನು ತೋರ್ಸ.
ಮತ್ತು ಇವ ಹ್ಞೂ ನಮ್ಮ ಅಪ್ಪು ನೋಡ್ರಿ ನೂರ ಆರು.
ನೂರ ಏಳು, ನೂರ ಎಂಟು, ನೂರ ಒಂಬತ್ತು, ನೂರ ಹತ್ತು, ನೂರ ಒಂದು, ನೂರ ಎರಡು,
ಲಾಸ್ಟಿಗಿರತ್ತ ಅಯ್ಯಯ್ಯ,
ಹ್ಞೂ
ನೂರ ಮೂರು,
ವಾಟಿ ಎಷ್ಟು?
ಕ ಕ ಗ ಗ ನೋಡ್ರಿ, ಇಂಗ್ಲೀಷ್ ಕ ಕ ಬಳ್ಳಿ.
ನೂರ ಮೂರು,
ಮತ್ತು
ನೂರ ಎರಡು, ನೂರ ಒಂದು. ಅಮ್ಮ ನೂರ ಎರಡು, ಅಮ್ಮ ನೂರ ಎರಡು, ನೂರ ಮೂರು.
ಅವ ಇವತ್ತ
ಹ್ಞೂ
C H C H C double H H J A J J H A J H A ಹಾಕಿರ್ತಾರೆ.
ಹ್ಞೂ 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 ಬರೀ ಅಲ್ಪ ಮುಗಿತಾನೆ.
ಎರಡು ಪೇಜ್ ಹಾಕಿರ್ತೀರಿ.
ನಮ್ಮಪ್ಪಂದು ಮುಗೀತು ನೋಡ್ರಿ ಹೋಮ್ವರ್ಕ್.
ಆಟ್ ಬರ್ದು.
ನಿನ್ನೆ ಮಾಡಲಿಲ್ಲ, ಆಟ ಆಡ್ರು, ಈಗ ಮಾಡಾಕತ್ಯಾರ್ರಿ. ಟೈಮ ಎಂಟಾಗೆ ತಿನ್ ಹೋಗ್ತಾರ ಟ್ಯೂಷನ್ಕ.
ಅವ್ವ ನೂರ ಹತ್ತು.
ಮುಗೀತು.
ಮುಗೀತು. ಚ ಚ ಚಕ ಚ ಚ ಚ ಚಕ ಚ.
ಹ್ಞೂ ಡಿ ಬರ್ದಾರು, ಎಲ್ಲ ಆಗೈತಿ.
ಅದಲ್ಲ.
ಇಲ್ಲಿ ಗುಡ್ ಹಾಕ್ಯಾರ ನೋಡ್ರಿ ನಮ್ಮಪ್ಪ, ಗುಡ್ ಹಾಕ್ಯಾರ ನೋಡ್ರಿ.
ಗುಡ್.
ಹೋಮ್ವರ್ಕ್ ಒಂದರಿಂದ ನೂರರವರೆಗೆ.
ಒಂದರಿಂದ ನೂರರವರೆಗೆ ಬರೆದು ಬರೆದು ಬರ್ರಿ.
ಹ್ಞೂ ನೋಡ್ರಿ ನಮ್ಮ ಅಪ್ಪನ ಬೂಟ, ಚಿನ್ನಕ್ಕನ ಬೂಟ. ಟ್ಯೂಷನ್ ಕೊಂಟಾರು.
ಬಾಯ್ ಬಾಯ್.
ಬಾಯ್.
ಬಾಯ್ ಬಾಯ್.
ಬಾಯ್ ಸುಖಾಸ.
ಅಂಜಿಕೆ ಬತ್ತ. ಬಾಯ್.
ಬಾ ಬಾ ಈಚೆ ಕಡೆ ಬಾಳವ್ವ.
ಹ್ಞೂ, ಇರ್ಲ.
ಬಾಯ್.
ಬಾಯ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ಎಲ್ಲರೂ ಆರಾಮದಿರುತ್ತೆ ಅಂದ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ನಾವಂತೂ ಸೂಪರ್ ಅದೀವಿ ರೀ. ಭಾಳ ದಿನ ಭಾಳ ದಿನದ ನಂತರ ಈಗ ಲಾಗ್ ಶುರು ಮಾಡತ್ತೇನೆ ರೀ. ಯಾಕೆ ಲಾಗ್ ಮಾಡಲಿಲ್ಲ ಅಂದ್ರೆ ಆರಾಮಿದ್ದಿದ್ದಿಲ್ಲ ರೀ ಎಲ್ಲರಿಗೆ. ಈಗ ಒಂದು ಸ್ವಲ್ಪ ಎಲ್ಲರಿಗೆ ಆರಾಮಾಗೈತ್ರಿ, ಅದಕ್ಕಾಗಿ ಈಗ ಶುರು ಮಾಡೀನಿ ರೀ. ಚಿನ್ನಕ್ಕ ಅಪ್ಪು ಮತ್ತು ಈಗ ಟ್ಯೂಷನ್ಗೆ ಹೋದ್ರ ನೋಡ್ರಿ. ಅವರು ಮೂರು ದಿನ ಸೋಮವಾರ ಹಿಡ್ಕೊಂಡು ಹೊಂಟಾರಿ ಟ್ಯೂಷನ್ಗೆ. ಮತ್ತು ಇವತ್ತು ಸಂಕಷ್ಟ ಐತೆ ನೋಡ್ರಿ. ಸಂಕಷ್ಟದ ಸ್ಪೆಷಲ್ ಲಾಗ್ನ ನೀವೆಲ್ಲರೂ ನೋಡ್ರಿ, ಎಂಜಾಯ್ ಮಾಡಿರಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ.
ಅರ್ಬಿ ಇದ್ರ ಅರ್ಬಿ ಹರಿದು ಕೊಡು.
ಈಗ ದೇವ್ರ ಪೂಜೆ ಆತು ನೋಡ್ರಿ ಫ್ರೆಂಡ್ಸ್. ಮತ್ತು ಗಣೇಶನ ಪೂಜೆನೂ ಆತು ನೋಡ್ರಿ ಈಗ.
ವೀರಪ್ಪ ಯಾವಾಗ ಬರ್ತಾನೋ, ಆ ಕಡೆ ಹೋಗ್ಯಾನೋ, ಏನು ಮಾಡ್ಯಾನ ಅವನು, ಜಾತ್ರೆಗೆ ಹೋಗ್ಯಾನೋ.
ಸಂಕಷ್ಟಿಗೆ ಊರಾಗ ಹೊಂಟದಿ ನೋಡ್ರಿ ಫ್ರೆಂಡ್ಸ್.
ಹಿಂದ್ ಬ್ಯಾಗ್ ಹತ್ಲೆ ಹಾಕತ್ತನ.
ಚಿನ್ನಕ್ಕ ಬೇಡ ಹಂಗ.
ಹಿಂಗಿರ್ಲಿ.
ಅವ್ವ, ನಾನು, ಅಪ್ಪು, ಅಣ್ಣ ಹೊಂಟದಿ ನೋಡ್ರಿ ಊರಾಗ. ಗಣಪತಿಗೆ ನಮಸ್ಕಾರ ಮಾಡಿ ಬರಕ್ಕೆ
ಸರಿಯಾಗಿರೋ ಹಾಕೊಳ್ಳು ಹಾಕೊಳ್ಳು.
ಇರ್ಲ.
ಬೇಡ.
ಎಲ್ಲರಿಗೂ ಸಂಕಷ್ಟಹರ ಚತುರ್ಥಿಯ ಶುಭಾಶಯಗಳು ಫ್ರೆಂಡ್ಸ್. ನೀವು ಯಾರ್ಯಾರ ಸಂಕಷ್ಟಿ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಯಾವ ರೀತಿ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಮತ್ತು ಈಗ ಊರಾಗ ಬಂದಿದ್ದೀವಿ ರೀ ಗಣಪಗೆ ನಮಸ್ಕಾರ ಮಾಡಕ್ಕಂತೇಳಿ. ನಮ್ಮಲ್ಲಿ ಸಿದ್ದಪ್ಪನ ಗುಡಿ ಹತ್ತಿಕನ ಗಣಪತಿ ಗುಡಿ ಐತಿ ನೋಡ್ರಿ ಫ್ರೆಂಡ್ಸ್. ಗಣಪಗೆ ಎಷ್ಟು ಚಂದ ಅಲಂಕಾರ ಮಾಡಿ ಮಾಡಿದಾರ್ರಿ. ಮತ್ತು ದೃಷ್ಟಿನ ಆಗ್ಬಿಡ್ತೈತಿ ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತಾನ ಗಣಪ. ಅಣ್ಣ ನಮ್ಮನ್ನು ಬಿಟ್ಟ ಊರಾಗ ಹೋದ್ರಿ. ಅಪ್ಪು, ನಾನು, ಚಿನ್ನಕ್ಕ, ಅವ್ವ ನಮಸ್ಕಾರ ಮಾಡಿ ಸಿದ್ದ ಸಿದ್ದಪ್ಪನ ಗುಡಿಗೆ ಹೋದ್ವಿ ನೋಡ್ರಿ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಇಲ್ಲಿ ಗಣಪಗೆ ತೆಂಗಿನಕಾಯ್ದ ಹೊಡ್ಕೊಂಡು ಎಲ್ಲ ಪ್ರಸಾದ ತಗೊಂಡು ಹೋದ್ವಿ ರೀ. ಇಲ್ಲೆಲ್ಲ ಸಾಂಗ್ ಹಾಕಿದ್ರು ಸಂಕಷ್ಟಿ ಅಲ್ರಿ, ಚ ಗಣಪತಿಗೆ ನಮಸ್ಕಾರ ಮಾಡಿ ಗ ಸಿದ್ದಪ್ಪಗೆ ಹೋದ್ವಿ ನೋಡ್ರಿ ಫ್ರೆಂಡ್ಸ್.
ಮಸ್ತ್ ಸಾಂಗ್.
ಅಲ್ಲಿ ಪ್ರಸಾದದು ಮಾಡಿದ್ವಿ ರೀ. ಪ್ರಸಾದ ಮಾಡಿ ಮತ್ತು ಇವ್ರು ಅಪ್ಪುಗ ಚಿನ್ನಕ್ಕಗ ಡಬ್ಬಿ ಬೇಕಾಗಿತ್ತು ರೀ. ಡಬ್ಬಿ, ಊಟದ ಡಬ್ಬಿ. ಆ ಡಬ್ಬಿ ತರಾಕ ಊರಾಗ ಹೋದ್ವಿ ನೋಡ್ರಿ. ಅಲ್ಲಂತೂ ಊರಾಗ ಎಷ್ಟು ದುಡ್ಡು ಹೇಳ್ರಂದ್ರು ಚಲೋ ಸಿಕ್ಕು ರೀ ಡಬ್ಬಿ, ತೊಗೊಂಡು ಬಂದೀವಿ ರೀ. ಮತ್ತು ಜಾತ್ರೆಗೆ ಬಂದು ಇಲ್ಲಿ ಒಂದು ಸ್ವಲ್ಪ ತೊಗೊಂಡು ಬಂದ.
ಊರಾಗ ಹೋಗಿ ಡಬ್ಬಿ.
ಮತ್ತು ಜಾತ್ರೆಗೆ ಏನೇನು ತೊಗೊಂಡ್ವಿ ಅಂತ ನೋಡ್ರಿ ಫ್ರೆಂಡ್ಸ್, ಪೂರ್ತಿ ವಿಡಿಯೋ ನೋಡ್ರೆ ಗೊತ್ತಾಗ್ತೈತೆ ರೀ ನಿಮ್ಗೆ. ಇಲ್ಲಿ ಡಬ್ಬಿ ತೊಗೊಳಕ ಗುಡಿಯಿಂದ ಒಂದು ಕಿಲೋಮೀಟ್ರ್ ಆಕತ್ರಿ ಊರಾಗ ಹೋಗಕ್ಕೆ. ಅಷ್ಟು ನಡ್ಕೊಂಡು ಹೋಗಿ ಹೋದ್ವಿ ರೀ. ಹೋಗಿ ಡಬ್ಬಿ ಅಷ್ಟು ತೊಗೊಂಡು ಬಂದ್ವಿ ನೋಡ್ರಿ.
ಮತ್ತು ಇಲ್ಲಿ ಜಾತ್ರೆಯಾಗ
ಇಲ್ಲಿ ಏನೇನು ತೊಗೊಂಡ್ವಿ ಅಂತ ನೋಡ್ರಿ ಫ್ರೆಂಡ್ಸ್ ನೀವು.
ಪೊಲೀಸ್ ಸೆಕ್ಯೂರಿಟಿ ಐತಿ ನೋಡ್ರಿ ಫ್ರೆಂಡ್ಸ್. ಜನ ನೋಡ್ರಿ ಎಷ್ಟೈತಿ.
ಅಮ್ಮ, ನಂಗೆ ಅವು ಬೇಕಾಗಿತ್ತು. ಸಕ್ಕರೆಲೆ ಮಾಡಿರ್ತಾರಲ್ಲ. ಅವ
ಹೇಳ್ದನ್ ಮಾಮ.
ಐಸ್ ಕ್ರೀಮ್ ತಗೋ.
ಶಾಬು ಹಪ್ಪಳ ಮಾಡಕ್ಕೆ ಶಾಬು ಕುದಿಸಿದ್ವಿ ನೋಡ್ರಿ. ಇದ್ರೊಳಗೆ ಜೀರಿಗೆ ಹಾಕಕ್ಕೆ ಇವ ಜೀರಿಗೆ, ಎಳ್ಳು ಮತ್ತು ಅಲ್ಲಿ ಪಲಂಗ್ ಮ್ಯಾಗ ಹಾಕಕ್ಕೆ ಇದ್ರಾಗ ತಕೊಂಡು ಹೋಗ್ತು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಶಾವ್ಗೆ ಮಾಡ್ಕೊಂಡಾರ್ರಿ ಇವತ್ತಿಷ್ಟು ಐದು ಕಿಲೋದ ನೋಡ್ರಿ. ಜಾತ್ರೆಗಿನ ಹೊಸ ಕಲ್ಬರ್ನ್ಯಾಗ ಅವ ಖಾರ ಹಾಕತ್ತಾಳ ನೋಡ್ರಿ. ಇದೊಂದು ಎಲ್ಲರಿಗಿಂತ ದೊಡ್ಡದ ಕಲ್ಬರ್ನ್ಯಾಗ ಉಪ್ಪಿನಕಾಯಿ ಹಾಕ್ತಾರ ನೋಡ್ರಿ. ಅದ್ರ ಅದರಂತೆ ಸೇಮ್ ಇನ್ನೊಂದು ಐತಿ ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕಾರ್ದಾರ ಇನ್ನ. ಜಾತ್ರೆಗಿಂದ ಇಷ್ಟೆಲ್ಲ ತಂದೆ ನೋಡ್ರಿ ಈಗ.
ಇದೊಂದು ಪಲ್ಯ ನೀಡು ಚಮಚೆ ರೀ. ಇದೊಂದು ಪಲ್ಯ ನೀಡು ಚಮಚೆ ರೀ. ಇದೊಂದು ಚಾಕು, ಎಷ್ಟು ಚಾಕು ಇದ ಹುರ್ನಾರಿದ ಬ್ಯಾಳಿ ಸೋಸು ಚಾನಿಗಿ. ಇವೆರಡು ಇವರಿಗೆ ಡೆಬ್ಬಿ ನೋಡ್ರಿ. ಇವ ಅಂಗಡ್ಯಾಗ ಹೋಗ್ತಾನ್ರಿ. ಇವೆಲ್ಲ ಜಾತ್ರೆಗೆ ತೊಗೊಂಡಿದ್ದೀವಿ ರೀ.
ನಮಗೂ ಊಟ.
ಇದೊಂದು ಚೀಪ್ಸ್ ಮಾಡೋದ್ರಿ, ಎಣ್ಣೆ ಹಾಕೋದು, ಜಾರಿ.
ಏನಾಯ್ತು?
ಏನು ತಿತ್ತಿದಿ, ಏನು ತಿತ್ತಿದಿ? ಏನು ರೊಕ್ಕದ ಬೇಡ ಬೇಡತ್ತರ?
ಏನೈತಿ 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 ಏನೈತಿ?
ಇವ ದೀಪ ನೋಡ್ರಿ. ಇವ ಕಾಜಿನ ಭರಣಿ.
ಊಟ ಆಗೈತಿ.
ಚಿನ್ನಕ್ಕಂದು
ಊಟ ಬೇಕಿ.
ಚಿನ್ನಾಕನ್ ಡೆಬ್ ನೋಡ್ರಿ. ಅಪ್ಪನ ಟ್ರ್ಯಾಕ್ಟರ್, ಇದನ್ J C B.
ಆ jeep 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 jeep.
ಎಲ್ಲಿ ಹೆಂಗೆ ಹೋಗುದ?
Jeep ಅಲ್ಲ. ಇವ ಎಲ್ಲ ಥರ ಇದನ್ನ ಪಲ್ಯ ನೀಡ್ಕೊಳ್ಳೋ ಚಮಚ ನೋಡ್ರಿ. ಇದೊಂದು ಚಾಕು ರೀ. ಇವೆರಡು ಚಿನ್ನಾಕಂದು ಅಪ್ಪಂದು ಡಬ್ಬಿ. ಇದು ಚೀಪ್ಸ್ ಮನಿ. ಇದೊಂದು ಜಾರಿ. ಹಾಂ, ತಾ ಇದೊಂದು ಉದ್ಕಡ್ಡಿ ಹಚ್ಚೋದು ನೋಡ್ರಿ. ಇದೊಂದು ಇದೊಂದು ಎಣ್ಣೆ ಹಾಕೊಳ್ಳೋದು ಹೂಜಿ ನೋಡ್ರಿ. ಪಾವು ಕಿಲೋ ಎಣ್ಣೆ ಹಿಡಿತೈತ್ರಿ. ಇವ ಆರತಿ ಸೆಟ್ ರೀ, ಇವು ಪಣತ್ ರೀ ಇವೆರಡು. ನಮ್ಮ ಚಿನ್ನಾಕನ ಡಾಲ್ ನೋಡ್ರಿ, ಬೇಬಿ ಡಾಲ್. ಇದೊಂದು ಡೈಲಿ ಉಪ್ಪಿನಕಾಯಿ ತಕ್ಕೊಳಕ್ರಿ ಇದು. ಇವೆರಡ ಉಪ್ಪ ಖಾರ ಹಾಕಿಡಾಕ. ಇದ್ರೊಳಗೆ ಏನು ಇದ್ರೊಳಗೆ ಹಿಂಡಿ ಹಾಕೈತ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಏನ್ರಿ ಹಾಕೋದು. ಮತ್ತು ಇಲ್ಲಿ ಅಪ್ಪನ ಜೆ ಸಿ ಬಿ ಐತ್ರಿ. ಇದು ಜೀಪ್ ಗಾಡಿ. ಇಷ್ಟೆಲ್ಲ ತೊಗೊಂಬಂದಿದ್ವಿ ನೋಡ್ರಿ. ಚಿನ್ನಾಕಗೆ ಒಂದು ವೆನಿಟಿ ಬ್ಯಾಗ, ಸರ ಆಕಿಗಿ.